ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಜನವರಿ ಇಪ್ಪತ್ತೆರಡರಂದು ಅಯೋಧ್ಯೆಯಲ್ಲಿ ರಾಮ ಮಂದಿರ ಪ್ರತಿಷ್ಠಾಪನಾ ಮಹೋತ್ಸವ ನಡೆಯಲಿದ್ದು, ದೇಶಾದ್ಯಂತ ರಾಮನ ಜಪ ಆರಂಭವಾಗಿದೆ.
मेरी झोपड़ी के भाग आज khul jayenge, ram aayenge.
ಜನವರಿ ಇಪ್ಪತ್ತೆರಡರಂದು ಅಯೋಧ್ಯೆಯಲ್ಲಿ ರಾಮ ಮಂದಿರ ಪ್ರತಿಷ್ಠಾಪನಾ ಮಹೋತ್ಸವ ನಡೆಯಲಿದ್ದು, ದೇಶಾದ್ಯಂತ ರಾಮನ ಜಪ ಆರಂಭವಾಗಿದೆ.
Ram aayenge ayenge ram aayenge.
ಇದರ ನಡುವೆ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಹಾಡು ತುಂಬಾ ವೈರಲ್ ಆಗ್ತಿದೆ. ಬಿಹಾರದ ಛಾಪ್ರಾ ನಿವಾಸಿ ಸ್ವಾತಿ ಮಿಶ್ರಾ ಈ ಹಾಡನ್ನ ಹಾಡಿದ್ದಾರೆ. ಪ್ರಧಾನಿ ಮೋದಿ ಕೂಡ ಈ ಹಾಡಿನ ಅಭಿಮಾನಿಯಾಗಿದ್ದು, ಟ್ವೀಟ್ನಲ್ಲಿ ಈ ಹಾಡನ್ನ ಹಂಚಿಕೊಂಡಿದ್ದಾರೆ.
मेरी झोपड़ी के भाग आज khul jayenge, ram aayenge.
ಶ್ರೀರಾಮ್ ಲಾಲಾ ಅವರನ್ನ ಸ್ವಾಗತಿಸುವ ಸ್ವಾತಿ ಮಿಶ್ರಾಜಿಯವರ ಈ ಭಕ್ತಿ ಭಜನೆ ಮಂತ್ರಮಗ್ನಗೊಳಿಸುತ್ತದೆ. ವಾಸ್ತವವಾಗಿ ಮೋಡಿ ಮಾಡುವ ಈ ಸ್ತೋತ್ರವು ಈ ದಿನಗಳಲ್ಲಿ ತುಂಬಾ ವೈರಲ್ ಆಗ್ತಿದ್ದು, ಇದನ್ನ ಕೆಲವರು ರೀಲ್ಸ್ ಮಾಡಿದ್ದಾರೆ.
Ram aayenge तो अंगना सजाऊंगी, दीप जला के दिवाली मैं मनाऊंगी।
ತಮ್ಮ ಯೂಟ್ಯೂಬ್ನಲ್ಲಿ ಲಿಂಕ್ ಅನ್ನ ಹಂಚಿಕೊಂಡಿರುವ ಪ್ರಧಾನಿ ಮೋದಿ ಸ್ವಾತಿ ಮಿಶ್ರಾ ಅವರನ್ನ ಶ್ಲಾಘಿಸಿದ್ದಾರೆ. ಈ ಹಾಡು ಇದುವರೆಗೆ ನಲವತ್ತೆರಡು ಮಿಲಿಯನ್ ವೀಕ್ಷಣೆಗಳನ್ನ ಪಡೆದಿದೆ. ಈ ಹಾಡನ್ನ ಸ್ವಾತಿ ಮಿಶ್ರಾ ಅವರ ಯೂಟ್ಯೂಬ್ ಚಾನೆಲ್ನಿಂದ ಬಿಡುಗಡೆ ಮಾಡಲಾಗಿದೆ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.